ಕೆಆರ್ ಪೇಟೆ ಪಟ್ಟಣದ ರಾಮದಾಸ್ ಹೋಟೆಲ್ ಸಭಾಂಗಣದಲ್ಲಿ ಸ್ನೇಹಜೀವಿ ಜಾನಪದ ಗಾಯಕರು ಹಾಗೂ ವಾದ್ಯಗೋಷ್ಠಿ ಕಲಾ ಸಂಘ ಮತ್ತು ಡಾಕ್ಟರ್ ರಾಜಕುಮಾರ್ ಸಾಂಸ್ಕೃತಿಕ ಕಲಾ ಪರಿಷತ್ ಆಶ್ರಯದಲ್ಲಿ ನಡೆದ ರಾಜ್ಯಮಟ್ಟದ ರಂಗಗೀತೆ ಗಾಯನ ಸ್ಪರ್ಧೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಆಯೋಜಿಸಿದ್ದ ಸನ್ಮಾನ ಸಮಾರಂಭವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಚಲನಚಿತ್ರ, ಟಿವಿ ಹಾಗೂ ದೃಶ್ಯ ಮಾಧ್ಯಮಗಳ ಹಾವಳಿಯಿಂದಾಗಿ ಜಾನಪದ ಹಾಗೂ ರಂಗಕಲೆಗಳು ಕಣ್ಮರೆಯಾಗಿ ನೇಪಥ್ಯಕ್ಕೆ ಜಾರುತ್ತಿರುವ ಸಂದರ್ಭದಲ್ಲಿ ಸ್ನೇಹಜೀವಿ ಜಾನಪದ ಗಾಯಕರು ಮತ್ತು ವಾದ್ಯಗೋಷ್ಠಿ ಕಲಾವಿದರು ರಾಜ್ಯ ಮಟ್ಟದ ರಂಗಗೀತೆ ಸ್ಪರ್ಧೆಯನ್ನು ಆಯೋಜಿಸಿ ಜಾನಪದ ಕಲಾವಿದರನ್ನು ಉತ್ತೇಜಿಸಿ ಪ್ರೋತ್ಸಾಹಿಸಿ ನಗದು ಬಹುಮಾನ ಹಾಗೂ ಪ್ರಶಸ್ತಿ ಫಲಕ ನೀಡಿ ಗೌರವಿಸುತ್ತಿರುವುದು ಗ್ರಾಮೀಣ ಭಾಗದ ಜಾನಪದರ ಕಲೆಗೆ ಉತ್ತೇಜನ ನೀಡಿ ಹುರಿದುಂಬಿಸಿದಂತಾಗಿದೆ ಎಂದು ಅಭಿಮಾನದಿಂದ ಹೇಳಿದ ಸ್ವರೂಪರಾಣಿ, ಗ್ರಾಮೀಣ ಪ್ರದೇಶದ ರೈತ ಬಾಂಧವರು ನಮ್ಮ ದೇಸಿ ತಳಿಯ ಹಸುಗಳು ಹಾಗೂ ಸಿದ್ಧಿ, ಮಲೆನಾಡ ಗಿಡ್ಡ, ಗೀರ್ ಸೇರಿದಂತೆ ಹಳ್ಳಿಕಾರ್ ರಾಸುಗಳನ್ನು ಸಾಕಿ ನಮ್ಮ ನೆಲದ ಪ್ರಾಣಿ ಸಂಕುಲದ ತಳಿಗಳನ್ನು ಸಂರಕ್ಷಣೆ ಮಾಡಲು ಮುಂದಾಗಬೇಕು ಎಂದು ಮನವಿ ಮಾಡಿದ ಅವರು, ದೇಸಿ ತಳಿಯ ಹಸುಗಳ ಹಾಲು ಹಾಗೂ ಗಂಜಲಕ್ಕೆ ಔಷಧೀಯ ಗುಣಗಳಿದ್ದು ರೋಗ ನಿರೋಧಕ ಶಕ್ತಿ ಹೊಂದಿರುವುದರಿಂದ ನಮ್ಮ ನೆಲದ ರಾಸುಗಳ ಸಂರಕ್ಷಣೆಗೆ ಪಣತೊಡಬೇಕು ಎಂದು ಕರೆ ನೀಡಿದರು.
ಮೇಯಿಸ್ಕೊಂಡು ಜೀವನ ಮಾಡ್ತಾ ಇದ್ದಿದ್ದು. ಏನಪ್ಪ, ದನ ಮೇಯಿಸೋರ್ಗೂ ರಂಗಗೀತೆಗೂ ಎಲ್ಲಿಯ ಸಂಬಂಧ ಅಂದರೆ, ನಿಜವಾದ ಸಂಬಂಧ ಇರೋದೇ ರಂಗಗೀತೆ ಹಾಡುವವರೆಲ್ಲರೂ, ಅತ್ಯುತ್ತಮವಾಗಿ ಹಾಡುತ್ತಿದ್ದವರೆಲ್ಲರೂ ದನ ಮೇಯಿಸೋರೆ. ಪ್ರಾಯಶಃ ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರ ಎಮ್ಮೆ ನಿನಗೆ ಸಾಟಿ ಇಲ್ಲ ಅನ್ನುವ ಹಾಡನ್ನ ಕೇಳುತ್ತಾ ನೋಡುತ್ತಾ ಬೆಳೆದವರು ತುಂಬ ಜನ ಇದ್ದೀವಿ. ಈಗಿನ ಯುವಕರಿಗೆ ಬಹುಶಃ ಅಪರೂಪ ಅದು. ನಾವು ಯಾರೆಲ್ಲ 60ರ ದಶಕದಲ್ಲಿದ್ದೀವಿ ಅಥವಾ ಅದನ್ನು ದಾಟಿದ್ದೀವಿ, ನಮ್ಮೆಲ್ಲರಿಗೂ ಪ್ರಿಯವಾದದ್ದು ಎಮ್ಮೆ ನಿನಗೆ ಸಾಟಿ ಇಲ್ಲ ಅನ್ನುವ ಹಾಡು. ಅಂದ್ರೆ ದನ ಮೇಯಿಸೋದು, ಗೋಸಾಕಾಣಿಕೆ ಮಾಡುವುದು ಮತ್ತು ಹಾಡುಗಾರಿಕೆ ಒಂದಕ್ಕೊಂದು ಬಿಡದಂತಹ ಭಾವವನ್ನು ಹೊಂದಿದೆ ಅನ್ನೋದನ್ನ ನಾನು ತಮ್ಮೊಡನೆ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದು ಮುಂದುವರೆದು ಅತ್ಯಂತ ಬುದ್ಧಿವಂತರು ಅಂತ ನಾವು ಯಾರನ್ನ ಜಗತ್ತಿನ ದೊಡ್ಡಣ್ಣರು ಅಂತ ಗುರುತಿಸ್ತೀವಿ, ಅಲ್ಲಿನ ವಿಜ್ಞಾನಿಗಳೆಲ್ಲ ಕಂಡುಹಿಡಿದ್ರು, ಕೊಟ್ಟಿಗೆಯಲ್ಲಿ ಸಂಗೀತವನ್ನ ಹಾಕಿದ್ರೆ ಹಸುಗಳು ಹಾಲು ಜಾಸ್ತಿ ಕೊಡ್ತವೆ, ಆರಾಮ್ಸೆ ಕರು ಹಾಕುತ್ತೆ, ಹಸುವಿಗೆ ಬರುವಂತಹ, ದನಕರುಗಳಿಗೆ ಬರುವಂತಹ ಸಣ್ಣ ಪುಟ್ಟ ವ್ಯಾಧಿಗಳು ಅದನ್ನ ಸಂಗೀತವನ್ನ ಕೇಳೋದ್ರಿಂದ ತೃಪ್ತಿ ಆಗತ್ತೆ. ಹಾಗಾಗಿಯೇ ನಮ್ಮ ಕಳ್ಳ ಕೃಷ್ಣ ಗೊಲ್ಲ ಕೊಳಲನೂದುತ್ತಾ ಗೋಪಿಕೆಯರೊಂದಿಗೆ ಗೋವುಗಳನ್ನು ಅಷ್ಟೊಂದನ್ನ ಒಂದು ಸಂರಕ್ಷಣೆ ಮಾಡ್ದ. ಅದಕ್ಕಾಗಿ ಗೋವು ನಾವು ಎಷ್ಟರ ಮಟ್ಟಿಗೆ ಅಂದ್ರೆ ಗೋವಿಲ್ಲದೆ ನಾವಿಲ್ಲ. ನಾವೆಲ್ಲ ಇಲ್ಲಿ ರೈತ ಸಮುದಾಯದವರೇ ಇದ್ದೀವಿ. ಕೃಷಿಕೋ ನಾಸ್ತಿ ದುರ್ಭಿಕ್ಷ ಅಂತ, ರೈತನಾದವನಿಗೆ ಬಡತನ ಅನ್ನೋದೇ ಇಲ್ಲ, ದುರ್ಭಿಕ್ಷೆ ಅನ್ನೋದೇ ಇಲ್ಲ. ಯಾಕಂದ್ರೆ ಯಾವುದೇ ರೈತನ ಮನೆಗೆ ಹೋಗ್ಲಿ, ಒಂದ್ ಲೋಟ ಹಾಲು, ಮೊಸರು, ಕೊನೆಗೆ ನಾವು ಬೆಳೆದಂತಹ ನೆಲಗಡಲೆಕಾಯಿ, ಹಲಸಂದೆಕಾಯಿ, ಹಲಸಿನಣ್ಣು ಏನನ್ನಾದ್ರೂ ಕೊಡ್ತೀವಿ, ಖಾಲಿ ಕೈಯಲ್ಲಿ ಕಳಿಸಲ್ಲ. ದಯಮಾಡಿ ಯಾರಾದ್ರೂ ಗ್ರೀನಿಂಗ್ ಸೈನ್ ಮಾಡೋ ಅಧಿಕಾರಿಗಳಿದ್ರೆ ಅನ್ಯಥಾ ಭಾವಿಸ್ಬೇಡಿ. ನಮ್ಮ ಥರ ನಗರ ಮತ್ತು ಹಳ್ಳಿಯಲ್ಲಿರುವವರನ್ನು ಬಿಟ್ಟು ಸಿಟಿಲಿರುವಂತಹ ಆಫೀಸರ್ಸ್ ಮನೆಗೆ ಹೋದ್ರೆ ಪಾಪ ಅವ್ರು ಒಳಗೆ ಬನ್ನಿ ಅನ್ನೋದೇ ಮರ್ತೋಗಿದೆ. ಈಚೆಗೆ ಬಂದು ಯೋಗಕ್ಷೇಮ ಕೇಳಿದ್ರೆ ಹೆಚ್ಚು, ಇಲ್ಲ ಚೀಟಿ ಕೊಟ್ಟು ಬರ್ಬೇಕು ನಾವು. ಅದೇ ನಮ್ಮ ರೈತನ ಮನೆಗೆ ಹೋಗಿ, ಅಯ್ಯೋ ಇದು ನಾವು ಬೆಳೆದಿದ್ದು ಸರ್ ತಗೊಂಡೋಗಿ, ಇದು ತಗೊಂಡೋಗಿ, ನಮ್ಮ ಕೈಲಿ ಆಗ್ತಾ ಇಲ್ಲ, ತೂಕ ಆಗುತ್ತೆ, ಬ್ಯಾಗ್ ಇಲ್ಲ, ಬಿಡಲ್ಲ ಅವರು. ಮನೇಲಿರೋದು ಯಾವುದೋ ಒಂದು ಚೀಲಕ್ಕೆ ಹಾಕಿ ಕಳಿಸ್ತಾರೆ. ಅಷ್ಟರ ಮಟ್ಟಿಗೆ ಈ ದೇಶದ ರೈತ ಒಬ್ಬರಿಗೆ ಕೊಡೋದನ್ನ ಕಲ್ತ್ಕೊಂಡ. ನಾವೆಲ್ಲ ಯುವಕರಾಗಿದ್ದಾಗ ಜಮೀನ್ದಾರಿಕೆ ಮಾಡುವಾಗ ನಾಯಿ ತಗೊಂಡು ಹೋಗ್ಬೇಕು ಅನ್ನೋ ಒಂದು ನಿಯಮ ಅಲಿಖಿತ ಸಂವಿಧಾನದಂತೆ ಈ ದೇಶದಲ್ಲಿ ಇತ್ತು. ಅಲ್ಲಿವರೆಗೆ ನಮ್ಮ ದೇಶಕ್ಕೆ ಹೇಳ್ಕೊಳ್ಳುವಂತಹ ಬಡತನ ಇರಲಿಲ್ಲ, ಆದ್ರೆ ಬಡ ದೇಶ ಅಂತ ಕರಿತಿದ್ರು. ಈಗ ನಮ್ಮ ಮುಂದೆ ಹುಟ್ಟಿದ ಮಕ್ಕಳ ಪ್ಯಾಕೇಜ್ ಲಕ್ಷಾನುಗಟ್ಟಲೆ, ಆದರೆ ಯಾರು ಯಾರಿಗೂ ಒಂದು ತನ್ನ ಹಾಕಲ್ಲ ಅಥವಾ ಕೈ ಎತ್ತಿ ದಾನ ಧರ್ಮ ಮಾಡಲ್ಲ. ಯಾಕಂದ್ರೆ ದುಡ್ಡು ಬಂತು, ಸಂಸ್ಕಾರ ಹೋಯ್ತು. ಸಂಸ್ಕಾರ ಎಲ್ಲಿದೆ ಅಂದ್ರೆ ಇಂತಹ ಯಾರಲ್ಲಿ ಕಲೆ ಇದೆಯೋ, ಯಾರಲ್ಲಿ ಸಂಗೀತವಿದೆಯೋ, ಯಾರಲ್ಲಿ ಸೃಜನಶೀಲತೆ ಇರುತ್ತೋ, ಯಾರಲ್ಲಿ ಕೃಷಿ ಇರುತ್ತೋ, ಯಾರು ದನಕರುಗಳನ್ನ ಗೋವುಗಳನ್ನ ಸಾಕ್ತೀವೋ ಅಂಥವರಲ್ಲಿ ಮಾತ್ರ ಸಂಸ್ಕಾರ ಇರೋಕ್ಕೆ ಸಾಧ್ಯ. ಅಂಥವರು ಮಾತ್ರ ಮಾತೆಯರ್ಯಾರು, ಹಿರಿಯರ್ಯಾರು, ಮಕ್ಕಳ್ಯಾರು ಅಂತ ಗುರುತಿಸುವಂತಹ ಸಾಮರ್ಥ್ಯವನ್ನ ಪಡೆಯಲಿಕ್ಕೆ ಸಾಧ್ಯ. ನಂಗೆ ತುಂಬಾ ಹೆಮ್ಮೆ ಆಗತ್ತೆ, ನಾವಿಬ್ರು ಅಣ್ಣ ತಮ್ಮಂದ್ರು. ನಾವು ಕೃಷ್ಣರಾಜನ ನಗರದವರು, ನೀವು ಪೇಟೆಯವರು, ಒಂದೇ ಮನೆಯ ಮಕ್ಕಳು ಅಲ್ವಾ? ನಾಲ್ವಡಿ ಕೃಷ್ಣರಾಜರು ಒಟ್ಟಿಗೆ ಎರಡು ನಗರಗಳನ್ನ ಯೋಜನೆ ಮಾಡಿಕೊಂಡದ್ರ ಪರಿಣಾಮ ನಾವಿಬ್ರು ಇಲ್ಲಿ ಸೇರಿದ್ದೀವಿ. ಅಂತಹ ಒಂದು ಭಾವನೆ ನಮ್ಮೆಲ್ಲರಲ್ಲಿ ಒಡನಾಡ್ತಾ ಇದೆ ಅನ್ನೋ ಕಾರಣಕ್ಕಾಗಿ ತಾವೆಲ್ಲ ನನ್ನನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದೀರಿ. ಸಂಕ್ಷಿಪ್ತವಾಗಿ ಒಂದು 2-3 ನಿಮಿಷದಲ್ಲಿ ನಮ್ಮ ಗೋಶಾಲೆಯನ್ನು ತಮಗೆ ಪರಿಚಯಿಸ್ತೀನಿ. ನಾವು ಕಳೆದ 20 ವರ್ಷ ಗೋಶಾಲೆಯನ್ನು ನಡೆಸ್ತಾ ಇದ್ದೀವಿ. ದೇಸಿ ಹಸು ಅಂದ್ರೆ ನಾಡು ಹಸು ಅಂತ ಏನ್ ಕರಿತೀವಿ, ನಾಡ್ದನ ಅಂತ ಹೇಳಿ. ತಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಅತ್ಯಂತ ಮುದಿಯಾಗಿದ್ದ, ಅದು ನೀನೇನು ಮಾಡೋಕ್ಕಾಗೋದೇ ಇಲ್ಲ, ಮಾರಾಟ ಮಾಡ್ಬಿಡ್ಬೇಕು, ತೂಕ ಹಾಕ್ಬೇಕು ಅನ್ನುವ ಸ್ಥಿತಿಯಲ್ಲಿದ್ದ ಒಂದು ಹಸುವನ್ನ ತಗೊಂಡು ಬಂದ್ವಿ. ಅವಳು ನಮ್ಮ ಹತ್ರ ಬಂದ ಮೇಲೆ 4ರಿಂದ 5 ಕರುಗಳನ್ನ ಹಾಕಿದ್ಲು. ತುಂಬಾ ಅವಳಿಗೆ ವಿಶೇಷವಾಗಿ ನಾವೇನು ಮಾಡಲಿಲ್ಲ.
ಅಕ್ಷರಶಃ ಅಂದಿನ ನನ್ನ ಪರಿಸ್ಥಿತಿ ಅವಳು ಶುಶ್ರೂಷೆ ಮಾಡೋ ಹಾಗೆ ಇರಲೇ ಇಲ್ಲ. ಅವಳ ಮುಂದೆ ಒಂದಿಷ್ಟು ಪಾಠ ಓದ್ತಿದ್ದೆ, ಪದ್ಯಗಳನ್ನ ಹಾಡ್ತಾ ಇದ್ದೆ, ಪ್ರವಚನವನ್ನ ಮಾಡ್ತಾ ಇದ್ವಿ, ಒಂದಿಷ್ಟು ಮನೆಯಲ್ಲಿ ಏನಿತ್ತು ಕೊಡ್ತಾ ಇದ್ವಿ. ಕುಮುದ್ವತಿ ಅಂತ ಹೆಸರಿಟ್ವಿ. ಇವತ್ತು ನಮ್ಮ ಗೋಶಾಲೆಯ ಗೋಮಾತೆಯರ ಸಂಖ್ಯೆ 80, 82ನ್ನ ದಾಟಿದೆ. ಇಡೀ ರಾಜ್ಯದಲ್ಲಿ ಯಾವುದೇ ಬೇರೆಯ ಸಪೋರ್ಟ್ ಇಲ್ಲದೆ, ಬೇರೆ ದೊಡ್ಡ ದೊಡ್ಡ ಮಠಮಾನ್ಯಗಳ ಒಂದು ಆಶ್ರಯಕ್ಕೆ ಹೋಗದೆ ಸ್ವತಂತ್ರವಾಗಿ ನಾವಿಬ್ಬರೇ, ನಾನು ಮತ್ತು ನನ್ನ ಪತಿಯವರು ಸೇರಿ ಗೋವಿನ ಉತ್ಪನ್ನಗಳನ್ನು ತಯಾರು ಮಾಡಿ ಅದರಿಂದ ನಿರ್ವಹಣೆ ಮಾಡುತ್ತಾ ಅವರನ್ನೂ ಸಾಕೊಂಡು ನಮ್ಮೊಳಗಡೆನೂ ನಾವು 10-12 ಜನ ಜೀವನ ಮಾಡಿಕೊಂಡು ಗೋವಿಗೆ ಬೇಕಾಗುವಂತಹ ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸ್ಕೊಳ್ಳುವಂತಹದನ್ನ ಕೊಟ್ಟಿರೋಳು ನಮ್ಮ ಗೋಮಾತೆ.
ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿದ್ದ ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕ ಡಾಲು ರವಿ ಮಾತನಾಡಿ, ರಂಗಭೂಮಿ ಕಲೆಗಳ ಉತ್ತೇಜನಕ್ಕೆ ಪ್ರೋತ್ಸಾಹ ನೀಡಿ ರಾಜ್ಯ ಮಟ್ಟದ ರಂಗಗೀತೆ ಸ್ಪರ್ಧೆಯನ್ನು ಆಯೋಜಿಸಿರುವ ಸ್ನೇಹಜೀವಿ ಜಾನಪದ ಗಾಯಕರು ಮತ್ತು ವಾದ್ಯಗೋಷ್ಠಿ ಕಲಾವಿದರ ಸಂಘದ ಸಾಹಸವನ್ನು ಶ್ಲಾಘಿಸುವುದಾಗಿ ತಿಳಿಸಿ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಿ ಗೌರವಿಸಿದರು.
ಮೇಡಮ್, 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 ಹಾಗೆ, ಹಾಗೆ, ಹಾಗೆ ಇಟ್ಕೊಳ್ಳಿ, ಹಾಗೆ.
ಸದ್ದಿಲ್ಲದೆ ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಮಹೇಶ್ ಅವರು, ದಯಮಾಡಿ ಅಭಿನಂದನೆ.
ಸನ್ಮಾನ ಅನ್ನೋ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಆಕಸ್ಮಿಕವಾಗಿ ಬಂದಿದ್ದು. ನನ್ನ ಕ್ಲಾಸ್ಮೇಟ್ ಸರಸ್ವತಿ ಇಲ್ಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಜಯಲಕ್ಷ್ಮಿ, ಇವೆಲ್ಲ ನಾವು ಒಟ್ಟಿಗೆ ನಮ್ಮ ಶೀಲ್ಡಲ್ಲಿ ಓದಿದವರು. ನನಗೊಂದು ಖುಷಿಯಾಗಿದ್ದ ವಿಚಾರ ಏನಂದರೆ, ದೇಶಿ ತಳಿ ಅಂತ ಹೇಳಿದ್ರು ಮೇಡಮ್. ಮೇಡಮ್, ನಾನು ಹುಟ್ಟುತ್ತಾ ದೇಶಿ ತಳಿ ಹಸುಗಳ ಜೊತೆ ಬೆಳೆದವನು. ಯಾಕೆಂದರೆ ನಮ್ಮ ಮನೆಯಲ್ಲಿ ಇವತ್ತು ಸಹ ಹೊಲ ಉಳೋಕ್ಕೆ ನಮ್ಮ ನಾಡಸುಗಳನ್ನೇ ಬಳಸ್ತಾ ಇರೋದು. ನಾನು ನನ್ನ ತಮ್ಮಂಗೆ ಹೇಳ್ತೀನಿ, ಟ್ಯಾಕ್ಟರ್ಲಿ ಉಳಿಸ್ಬೇಕಣ್ಣ ಅಂತ ಅಂದ್ರಲ್ಲ, ಟ್ಯಾಕ್ಟ್ರ್ ಬೇಡ ಕಣೋ, ಕೆಲವು ಆಪ್ ಗದ್ದೆಗಳಾದರೆ ಎತ್ತು ಎಳೆಯಲ್ಲ, ಹಂಗಾಗಿ ಟ್ಯಾಕ್ಟರ್ ಉಳಿಸ್ತೀನಿ ಅಂತ ಅಂದರು. ಹಂಗೂ ಅಡ್ಜಸ್ಟ್ ಮಾಡಿಕೊಂಡು ಪ್ರತಿನಿತ್ಯ ಮೇಡಮ್ ನಮ್ಮ ಮನೆಯಲ್ಲಿ ಇವತ್ತು ನಾವು ಉಪಯೋಗಿಸೋದು ದೇಸಿ ತಳಿ ಹಸುವಿನ ಹಾಲು. ವ್ಯಾವಹಾರಿಕವಾಗಿ ಇಲಾತಿ ಹಸು ಎರಡಿದೆ, ಅದನ್ನು ಕರೆದು ಡೈರಿಗೆ ಹಾಕ್ತೀವಿ ಜೀವನ ಮಾಡೋದಕ್ಕೆ. ನಾವು ತಳಿ, ನಾವು ಇದು ಅದು ದೇಸಿ ತಳಿ ಹಸು ಹಾಲನ್ನು ಕುಡಿತಾ ಇದ್ದೀವಿ. ಮಾನ್ಯರೇ, ಸನ್ಮಾನ್ಯ ಶ್ರೀಮತಿ ಸ್ವರೂಪ್ ರಾಣಿಯವರು ಈ ದೇಸಿ ತಳಿ ಹಸುಗಳ ಬಗ್ಗೆ ಬಹಳ ವಿಸ್ತಾರವಾಗಿ, ಬಹಳ ಸೊಗಸಾಗಿ ಮಾತಾಡಿದ್ದಾರೆ. ಶ್ರೀಮತಿ ಸ್ವರೂಪ್ ರಾಣಿ ಮೇಡಮ್ರವರೇ, ಇವರ ಪತಿಯಾದ ಶ್ರೀಯುತ ಮಧುಸೂದನ್ ಸರ್ ಅವರೇ, ನಮ್ಮ ಗುರುಗಳು ಸುನೀಲ್ ಕುಮಾರ್ ಸರ್ ಅವರೇ, ದೇವರಾಜಣ್ಣವರೇ, ನಮ್ಮ ತಾಲೂಕಿನಲ್ಲಿ ಏನಾದರೂ ಈ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮ ಉಳಿದಿದೆ ಅಂತ ಹೇಳಿದ್ರೆ ನಮ್ಮ ತಮ್ಮಯ್ಯ ಸರ್.
ಗೋಪಾಲಣ್ಣ ಮಾತಾಡ್ಬೋದಲ್ಲ, ಚಂದ ಅಲ್ಲ ಅದು. ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನೊಂದು ದಿವಸ ಮಾತಾಡೋ ಟೈಮ್ ಬಂದು ಜೊತೆಲೇ ಇರ್ತೀನಿ. ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರಲಿ, ಅದು ಯಾವಾಗಲೂ ಈ ಸಂಘ ಬೆಳೀಲಿ ಅಂತ ಹೇಳಿ ನನ್ನ ಪರವಾಗಿ ಮತ್ತೆ ಈ ತಾಲೂಕಿನ ಜನತೆ ಪರವಾಗಿ ಆಶೀರ್ವಾದ ಮಾಡಲಿ ಅಂತ ಹೇಳಿ ಎಲ್ಲರೂ ಆಶೀರ್ವಾದ ಇರೋರು ಈ ಸಂಘದ ಪರವಾಗಿ. ಆಮೇಲೆ ಪತ್ರಕರ್ತರುಗಳ ಸಹಕಾರ ಜಾಸ್ತಿ ಸಿಗ್ತಾ ಇದೆ, ಅದು ಇನ್ನೂ ಹೆಚ್ಚಿನ ಸಹಕಾರ ಕೊಡಿ ಅಂತ ಹೇಳ್ತಾ ಎಲ್ಲರೂ ಒಂದ್ಸಲ ಮಾತು ಮುಗಿಸ್ತೀನಿ.
ಸಂಘದ ಅಧ್ಯಕ್ಷ ಚೌಡೇನಹಳ್ಳಿ ಪುಟ್ಟರಾಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸಮಾಜ ಸೇವಕ ಶೀಳನೆರೆ ಸಿದ್ದೇಶ್, ಜೈ ಭುವನೇಶ್ವರಿ ರಂಗಕಲಾ ಸಂಘದ ಅಧ್ಯಕ್ಷ ಡಾಕ್ಟರ್ ಕೆಎನ್ ತಮ್ಮಯ್ಯ, ಡಾಕ್ಟರ್ ರಾಜಕುಮಾರ್ ಕಲಾ ಸಂಘದ ಅಧ್ಯಕ್ಷ ದೇವರಾಜು, ರವಿ ಶಿವಕುಮಾರ್, ಕಮಲಾಕ್ಷಿ ನಾಗರಾಜು, ಜಯಶ್ರೀ ಚಿಮ್ಮಲ್, ಚಿಕ್ಕಗಾಡಿಗನಹಳ್ಳಿ ರೇಣುಕಾ, ಜಯಲಕ್ಷ್ಮಿ, ಸರಸ್ವತಿ, ಸಿದ್ದರಾಜು, ಕಟ್ಟಹಳ್ಳಿ ಲಿಂಗಪ್ಪ, ಹರಿಹರಪುರ ಮಹದೇವೇಗೌಡ ಸೇರಿದಂತೆ ನೂರಾರು ಕಲಾವಿದರು ಹಾಗೂ ಕಲಾಪ್ರೇಮಿಗಳು ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.